Welcome to Plantation Info. ಮಳೆಗಾಲ ಮುಗಿದ ನಂತರ ಮೆಣಸಿನ ಬಳ್ಳಿ ಬಾಡದಿರಲು ನೀರು ಕೊಡುವ ಅವಶ್ಯಕತೆ ಇರುತ್ತದೆ. ಆದರೆ ಕೆಲವರಿಗೆ ನೀರಿನ ವ್ಯವಸ್ಥೆ ಸರಿಯಾಗಿ ಇರುವುದಿಲ್ಲ. ಅಂಥವರು ಈ ವಿಡಿಯೋದಲ್ಲಿ ನಾನು ಹೇಳುತ್ತಿರುವ ಸ್ಪ್ರೇಯನ್ನು ಮರೆಯದೆ ಮಾಡಬೇಕು. 200 ಲೀಟರ್ ನೀರಿಗೆ Hydrated lime ಅಥವಾ calcium oxide 6 kg ಬಳಸಬೇಕು. ಇದರ ಜೊತೆಗೆ ಪೊಟ್ಯಾಷಿಯಂ ನೈಟ್ರೇಟ್ ಅಂದರೆ 13-0-45 2 kg mix ಮಾಡಬೇಕು. ಹಾಗೂ ಇದರ ಒಂದಿಗೆ 200 ml Fevicol DDL binder ಗಮ್ಮನ್ನು ಮಿಶ್ರಣ ಮಾಡಿ ಗಿಡದ ಸುತ್ತಲೂ ಸ್ಪ್ರೇ ಮಾಡಬೇಕು. Hydrated lime ಅಂದರೆ ಸುಣ್ಣ ಸ್ಪ್ರೇ ಮಾಡುವುದರಿಂದ ಸೂರ್ಯನ ಬಿಸಿಲಿನ ಶಾಖದಿಂದ ಮೆಣಸಿನ ಬಳ್ಳಿಯನ್ನು ರಕ್ಷಿಸಬಹುದು. ಇದರ ಜೊತೆಗೆ 13-0-45 ಅಂದರೆ ಪೊಟ್ಯಾಷಿಯಂ ನೈಟ್ರೇಟ್ ಸ್ಪ್ರೇ ಮಾಡುವುದರಿಂದ ಗಿಡಗಳಿಗೆ ನೀರಿನ ಕೊರತೆಯನ್ನು ನೀಗಿಸಬಹುದು. ಪೊಟ್ಯಾಷಿಯಂ ನೈಟ್ರೇಟ್ ಸ್ಪ್ರೇ ಮಾಡುವುದರಿಂದ ಮೆಣಸಿನ ಬಳ್ಳಿಯು ನೀರಿನ ಕೊರತೆಯನ್ನು ತಡೆದುಕೊಳ್ಳುತ್ತದೆ. ಹಾಗಾಗಿ ನೀವು ಕೂಡ ನೀರಿನ ವ್ಯವಸ್ಥೆ ಸರಿಯಾಗಿ ಇಲ್ಲದಿದ್ದರೆ ಈ ಸ್ಪ್ರೇಯನ್ನು ಮಿಸ್ ಮಾಡದೆ ಮೆಣಸಿನ ಬಳ್ಳಿಗೆ ಮಾಡಿ. ಸುಣ್ಣದ ಸ್ಪ್ರೇಯಿಂದ ಸೂರ್ಯನ ಶಾಖದಿಂದ ಉಂಟಾಗುವ ಸನ್ ಸ್ಕಾರ್ಚಿಂಗನ್ನು ತಡೆಯಬಹುದು. ಹಾಗೆಯೇ ಪೊಟ್ಯಾಷಿಯಂ ನೈಟ್ರೇಟ್ ಎನ್ನುವ ಪೋಷಕಾಂಶವನ್ನು ನೀಡುವುದರ ಮೂಲಕ ನೀರಿನ ಕೊರತೆಯಿಂದ ಆಗುವ ಹಾನಿಯನ್ನು ತಡೆಗಟ್ಟಬಹುದು. ಹಾಗೆಯೇ ಸುಣ್ಣದ ಸ್ಪ್ರೇಯಿಂದ ಮೆಣಸಿನ ಕಾಳುಗಳು ಯೂನಿಫಾರ್ಮ್ ಆಗಿ ಹಣ್ಣಾಗುತ್ತದೆ. ಹಾಗೆಯೇ 13-0-45 ಅಂದರೆ ಪೊಟ್ಯಾಷಿಯಂ ನೈಟ್ರೇಟನ್ನು ಸ್ಪ್ರೇ ಮಾಡೋದರಿಂದ ಕಾಳುಗಳ ಗಾತ್ರವು ಹೆಚ್ಚಾಗಿ ಕಾಳುಗಳ ಡೆನ್ಸಿಟಿ ಕೂಡ ಜಾಸ್ತಿ ಆಗುತ್ತದೆ. ಇದರಿಂದ ನಿಮಗೆ ಹೆಚ್ಚಿನ ಔಟರ್ನ್ ದೊರೆಯುತ್ತದೆ. ನೀರಿನ ವ್ಯವಸ್ಥೆ ಕಡಿಮೆ ಇದ್ದರೆ ಖಂಡಿತ ಈ ಸ್ಪ್ರೇಯನ್ನು ಮರೆಯದೆ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ನೀವು ಜಾಯಿನ್ ಕೂಡ ಆಗಬಹುದು. Thank you.